ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಲಕ್ಷ್ಮಿ ಎಸ್ ಅವರು. ಅವರು ನಿಮ್ಹ್ಯಾನ್ಸ್ನಿಂದ ಅವರ ಡಿಗ್ರಿ, ಪೋಸ್ಟ್ ಗ್ರಾಜುಯೇಷನ್ ಎರಡನ್ನೂ ಕೂಡ ಅವರು ಗೋಲ್ಡ್ ಮೆಡಲ್ ಜೊತೆಗೆ ಪಾಸ್ ಆಗಿದ್ದಾರೆ. ನಂತರ ಸೆಂಟ್ ಜಾನ್ಸ್ನಲ್ಲಿ ಆಟಿಸಮ್ ಡಿಪಾರ್ಟ್ಮೆಂಟ್ನಲ್ಲೇ ಕೆಲಸ ಮಾಡಿದಂಥವ್ರು. ಹಾಗಾಗಿ ಇವತ್ತು ಆಟಿಸಮ್ ಬಗ್ಗೆ ಮಾತಾಡಕ್ಕೆ ಅವ್ರು ಬಂದಿದ್ದಾರೆ. ಬನ್ನಿ, ಅವರನ್ನ ಸ್ವಾಗತ ಮಾಡ್ಕೋಣ. ನಮಸ್ಕಾರ ಲಕ್ಷ್ಮಿ ಅವರೇ.
ನಮಸ್ತೆ, ನಮಸ್ತೆ ಮೇಡಮ್.
ಇತ್ತೀಚಿನ ದಿನದಲ್ಲಿ ಮಕ್ಕಳು ಬಹಳ ವಿಚಿತ್ರವಾಗಿ ಆಡ್ತಾ ಇದ್ದಾರೆ. ಯಾಕಂದ್ರೆ ಮಕ್ಕಳು ಚಟುವಟಿಕೆಯಿಂದ ಆಡೋದು, ಆಟ ಆಡೋದು, ಕುಣಿಯೋದು, ಕುಪ್ಪಳಿಸೋದು, ಬೀಳೋದು ಎಲ್ಲ ಸಾಮಾನ್ಯ. ಆದ್ರೆ ಈ ವಿಚಿತ್ರವಾದ ಅವರ ನಡವಳಿಕೆಯಿಂದ ತಂದೆ ತಾಯಿಗಳಿಗೆ ಎಷ್ಟು ಬೇಜಾರಾಗ್ಬಿಟ್ಟಿದೆ ಅಂದ್ರೆ, ಅಯ್ಯೋ ಮಕ್ಕಳೇ ಬೇಡಪ್ಪ, ಸಾಕಾಗಿ ಹೋಗ್ಬಿಟ್ಟಿದೆ ಅನ್ನೋ ಸ್ಥಿತಿ ಬಂದ್ಬಿಟ್ಟಿದೆ. ಅಂಥದ್ರಲ್ಲಿ ಅವ್ರು ಹೋಗಿ ತೋರಿಸಿದಾಗ ಮಕ್ಕಳ ಡಾಕ್ಟ್ರು ಇಲ್ಲ, ಈ ಮಗುಗೆ ಆಟಿಸಮ್ ಇದೆ ಅಂತಂತಾರೆ. ಹಾಗಾದ್ರೆ ಈ ಆಟಿಸಮ್ ಅಂದ್ರೆ ಏನು? ಅದು ಏನು ಅನುವಂಶಿಕವಾಗಿ ಬರುತ್ತಾ, ಅಥವಾ ಅವರ ತಪ್ಪು ಬ ಬದುಕಿನಿಂದ ಆಹಾರದಿಂದ ಬರುತ್ತಾ, ಅಥವಾ ತಂದೆ ತಾಯಿಗಳಿಂದ ಏನಾದ್ರೂ ತಪ್ಪಾದ್ರೆ ಬರುತ್ತಾ? ದಯವಿಟ್ಟು ತಿಳಿಸ್ಕೊಡಿ.
ಖಂಡಿತ ಮ್ಯಾಮ್. I think ಆಟಿಸಂ ಬಗ್ಗೆ ಬಹಳ ಜನಕ್ಕೆ ತಪ್ಪು ಕಲ್ಪನೆಗಳು ತುಂಬಾನೇ ಇದೆ.
ಹ್ಮ್.
ಇದು ಆಟಿಸಮ್ ಅನ್ನೋದು ಒಂದು ಡೆವಲಪ್ಮೆಂಟಲ್ ಡಿಸಾರ್ಡರ್ ಅಂತ, ಅಂದ್ರೆ ಹುಟ್ಟಿನಿಂದನೇ ಬರುವಂತ ಒಂದು ಕಾಯಿಲೆ.
ಹ್ಮ್ ಹ್ಮ್
ಆ ಈಗ ನೀವ್ ಹೇಳ್ದಂಗೆ ಹುಟ್ಟಾದ್ಮೇಲೆ ಏನೋ ಸರಿಯಾಗಿ ಬೆಳ್ಸಿಲ್ಲ ಅಂತಾನೋ ಅಥವಾ ಸರಿಯಾಗಿ ಆಹಾರ ಕೊಟ್ಟಿಲ್ಲ ಅಂತಾನೋ ಆ ತರದಿಂದ ಬರುವಂತದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಒಂದು ಸ್ಟ್ರಾಂಗ್ ಜೆನೆಟಿಕ್ ಫ್ಯಾಕ್ಟರ್ ಇದ್ದೇ ಇದೆ. ಸೊ ಹುಟ್ಟಿಂದಾನೇ ಬರುವಂತ ಒಂದು ಬೆಳವಣಿಗೆಯ ಕಾಯಿಲೆ ಅಂತ ನಾವೇನ್ ಹೇಳ್ತೀವಲ್ಲ, ಆ ತರದ್ದು ಆಟಿಸಮ್ ಅನ್ನುವಂಥದ್ದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆ ಅನುವಂಶಿಕವಾಗಿ ಬರತ್ತೆ, ಆದ್ರೆ ಅದ್ರಿಂದಾನೇ ಅಂತಾನು ಹೇಳಕ್ಕಾಗಲ್ಲ.
ಹ್ಮ್ ಆಗಲ್ಲ.
ಆದ್ರೆ ಜೆನೆಟಿಕ್ ಇನ್ಫ್ಲೂಯೆನ್ಸ್ ಖಂಡಿತ ಇದೆ ಇದರಲ್ಲಿ.
ಹ್ಮ್ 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 ಅಂದ್ರೆ ನಾವು ಹೇಗೆ ಕಂಜನೈಟಲ್ ಹಾರ್ಟ್ ಡಿಸೀಸ್ ಅಂತಂದಾಗ ತಾಯಿ ಗರ್ಭದಲ್ಲಿದ್ದಾಗ್ಲೇನೆ ಬರುತ್ತೆ ಅನ್ನೋ ಹಾಗೆ, ಇಲ್ಲಿ ಬ್ರೈನ್ ಡೆವಲಪ್ ಆಗೋ ಸಮಯದಲ್ಲಿ, ಅಂದ್ರೆ ಕೊನೆ ಮೂರ್ ತಿಂಗಳಲ್ಲಿ ಏನೋ ವ್ಯತ್ಯಾಸ ಆದ್ರೂ ಕೂಡ ಇದು ಬರ್ಬೋದು ಅಂತ ನೀವ್ ಹೇಳ್ತಾ ಇದ್ದೀರಿ ಅಲ್ವಾ?
ಹ್ಮ್. ಹೌದು. ಹೌದು ಹೌದು ಹೌದು.
ಹಾಗಾದ್ರೆ ಈ ತಾಯಂದ್ರು ಆ, ಮೊದ್ಲೇ ಅಂದ್ರೆ ಪೇರೆಂಟಿಂಗು ಅವ್ರು ಮೊದ್ಲೇನೆ ಯೋಚನೆ ಮಾಡ್ಬೇಕಾಗತ್ತಾ, ಏನಾದ್ರೂ ಮುನ್ಸೂಚನೆ ಗೊತ್ತಾಗತ್ತಾ, ಅಥವಾ ಈ ಮಗುಗೆ ಆಟಿಸಮ್ ಇದೆ ಅಂತ ತಂದೆ ತಾಯಿ ಗೊತ್ತಾಗೋದ್ ಹೇಗೆ ಅಂತ?
ಆ ಬ- ತುಂಬಾ ಕ್ಲಿಯರ್ ಆಗಿ ಇಂಥ ಟೆಸ್ಟ್ ಅಂತ ಇಲ್ಲ ಆ, ಇದನ್ನ ಕಂಡುಹಿಡಿಯಕ್ಕೆ.
ಹ
ಅಂದ್ರೆ ಈಗ ನಾವೇನು ಪ್ರೆಗ್ನೆನ್ಸಿನಲ್ಲಿ ಅಲ್ಟ್ರಾಸೌಂಡ್ ಮಾಡ್ತೀವಿ ಅಥವಾ ಕೆಲವು ಟೆಸ್ಟ್ ಗಳೆಲ್ಲ ಮಾಡ್ತೀವಲ್ಲ, ಅದ್ರಲ್ಲಿ ಪಿಕಪ್ ಆಗದೆ ಇರೋ ಅಂತಹದ್ದಿದು.
ಹ್ಮ್
ಆ ಸೊ ಮುಂಚೆನೆ ಅಷ್ಟು ಗೊತ್ತಾಗೋದಿಲ್ಲ.
ಆ ಹಾ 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 ಹೌದು.
ಆ, ಮ- ಈ ಮಗುಗೆ ಆಟಿಸಮ್ ಇರ್ಬೋದು ಅನ್ನೋದು ಗರ್ಭದಲ್ಲೇನೆ ಗೊತ್ತಾಗಲ್ಲ.
ಹಾ
ಕೆಲವು ಟೈಮ್ ಗೊತ್ತಾಗ್ಬೋದು, ಯಾವಾಗ ಅಂದ್ರೆ ಬೇರೆ ಒಂದು ಜೆನೆಟಿಕ್ ಕಂಡೀಷನ್ ಜೊತೆ ಇದ್ದಾಗ, ಈಗ ಫ್ರೆಜೈಲ್ ಎಕ್ಸ್ ಸಿಂಡ್ರೋಮ್ ಆತರ ಏನೋ ಒಂದಿದ್ದಾಗ ಆ ಕ್ರೋಮೋಸೋಮಲ್ ಫ್ಯಾಕ್ಟರ್ ಐಡೆಂಟಿಫೈ ಆದ್ರೆ ಅವಾಗ ಗೊತ್ತಾಗ್ಬೋದೇ ಹೊರತು ಬರೀ ಆಟಿಸಮ್ ಅನ್ನೋದು ನಮ್ಗೆ ಪ್ರೆಗ್ನೆನ್ಸಿನಲ್ಲಿ ಪಿಕಪ್ ಮಾಡಕ್ಕೆ ಆಗಲ್ಲ ಅಷ್ಟು.
ಹ್ಮ್ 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 ಹ್ಮ್
ಹುಟ್ಟಾದ್ಮೇಲೆನೆ ಅದು ಕೆಲವು ಕೆಲವಷ್ಟು ತಿಂಗಳು ಅಥವಾ ಒಂದರಿಂದ ಮೂರು ವರ್ಷದ ಒಳಗಡೆ ನಮ್ಗೆ ಗೊತ್ತಾಗೋದು.
ಹ್ಮ್
ಯಾಕೆಂದ್ರೆ ಬೇರೆ ಬೆಳವಣಿಗೆಗಳು ಈಗ ಕೂರೋದು, ನಿಲ್ಲೋದು ಅವೆಲ್ಲ ಏನು ಇದರಲ್ಲಿ ಅಂತ ತೊಂದರೆ ಏನು ಆಗೋದಿಲ್ಲ.
ಹಾ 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 ಅಂದ್ರೆ ಡಿಲೇಡ್ ಮೈಲ್ ಸ್ಟೋನ್ಸ್ ಅಂತ ಏನ್ ಇರೋದಿಲ್ಲ, ಡಿಲೇಡ್ ಮೈಲ್ ಸ್ಟೋನ್ಸ್ ಅಂತ ಇರೋದಿಲ್ಲ.
ಓಡಾಡೋದು.
ಈಗ ನರಗಳ ಪ್ರಾಬ್ಲಮ್ ಇದ್ರೆ ಹ, ಇರುತ್ತೆ.
ಡಿಲೇಡ್ ಮೈಲ್ಸ್ಟೋನ್ಸ್ ಬರೀ ಸ್ಪೀಚ್ ಅಲ್ಲಿ ಇರ್ಬೋದು ಅಷ್ಟೇನೆ.
ಹಾ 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 ಹಾ
ಬೇರೆ ಇವಾಗ ಮೋಟಾರ್ ಅಂತ ನಾವೇನ್ ಹೇಳ್ತೀವಲ್ಲ, ಮಗು ನಡೆಯೋಂಥದ್ದು, ಓಡೋವಂಥದ್ದು, ಇಂಥದ್ರಲ್ಲಿ ಏನು ಇರಲ್ಲ.
ಹ್ಮ್
ಸೊ ಸುಮಾರು ತಂದೆ ತಾಯಿಗಳಿಗೆ ಒಂದೂವರೆ ಎರಡು ವರ್ಷದ ತನಕ ಅವ್ರಿಗೇನು ಅನುಮಾನನೇ ಬರಲ್ಲ ಅಷ್ಟೊಂದು.
ಹ್ಮ್ ಗೊತ್ತಾಗಲ್ಲ ಗೊತ್ತಾಗಲ್ಲ. ಹ್ಮ್ ಹ್ಮ್ ಹ್ಮ್
ಅದು ತುಂಬಾ ಗಮನಿಸಿದ್ರೆ ಚಿಕ್ಕ ಚಿಕ್ಕ ಪುಟ್ಟ ಸೈನ್ಸ್ ಮುಂಚೆಯಿಂದಾನು ಇರತ್ತೆ. ಆದ್ರೆ ಅಷ್ಟು ಗಮನಿಸಿ ಗೊತ್ತಾಗಿರಲ್ಲ, ಓ ಸರಿ ಆಗುತ್ತೆ ಸರಿ ಆಗುತ್ತೆ ಅಂತ ಅನ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಯಾವಾಗ ಮಗುದು ಆ, ಮಾತು ಸರಿಯಾಗಿ ಬರೋದಿಲ್ಲ ಅಥವಾ ಲೇಟ್ ಆಗ್ತಿದೆ ಅನ್ಸತ್ತೆ, ಅಥವಾ ಬೇರೆ ಮಕ್ಕಳ ಜೊತೆ ಎಲ್ಲ ಸರಿಯಾಗಿ ಆಟ ಆಡ್ತಾ ಇಲ್ಲ, ಮಿಂಗಿಲ್ ಆಗಲ್ಲ ಅನ್ಸತ್ತೆ, ಆವಾಗ ಸ್ವಲ್ಪ ಸ್ವಲ್ಪವಾಗಿ ಓ ನನ್ ಮಗುಗೇನೋ ತೊಂದರೆ ಇರ್ಬೋದು ಅಂತ ಗುರ್ತಿಸ್ಕೊತಾರೆ.
ಹ್ಮ್ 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 ಓಕೆ ಓಕೆ ಅಂದ್ರೆ ನೀವು ಹೇಳೋ ಹಾಗೆ ಆ, ನಾವು ಫೀಟಲ್ ಎಕೋ ಮಾಡಿದಾಗ ಅಥವಾ ಅಲ್ಟ್ರಾಸೌಂಡ್ ಮಾಡಿದಾಗ ನ್ಯೂಕಲ್ ಪ್ರಾಬ್ಲಮ್ಸು, ಅದರ ಬೆನ್ನುಹುರಿ ಪ್ರಾಬ್ಲಮ್ಸು ಅಂತದಿದ್ರೆ ಅದ್ರಲ್ಲಿ ಗೊತ್ತಾಗತ್ತೆ. ಹಾರ್ಟ್ ಟ್ರಬಲ್ ಇದ್ರೂ ಕೂಡ ಗೊತ್ತಾಗತ್ತೆ, ಆದ್ರೆ ಇದು ಗೊತ್ತಾಗಲ್ಲ ಅಂತ.
ಗೊತ್ತಾಗಲ್ಲ, ಗೊತ್ತಾಗಲ್ಲ.
ಯಾಕಂದ್ರೆ ಮೆದುಳಿನ ಬೆಳವಣಿಗೆ ಹೇಗಿದೆ ಏನು ಅನ್ನೋದು ಅಲ್ಟ್ರಾಸೌಂಡ್ ಅಲ್ಲಿ ಗೊತ್ತಾಗೋದಿಲ್ಲ. ಹಾಗಾಗಿ ಅವಾಗ ಅವ್ರಿಗೆ ಗೊತ್ತಾಗಲ್ಲ. ಆ ಬೇರೆ ಮಕ್ಕಳಿಗೆ ಕಂಜನೈಟಲ್ ಹಾರ್ಟ್ ಡಿಸೀಸು ಅಥವಾ ನರಗಳ ಪ್ರಾಬ್ಲಮ್ಮು, ಸೆರೆಬ್ರಲ್ ಪ್ಯಾಲ್ಸಿ ಇದ್ರೆ ಅವುಗಳಿಗೆ ಮೋಟಾರ್ ಮೈಲ್ ಸ್ಟೋನ್ಸ್ ಡಿಲೇ ಆಗಿರುತ್ತೆ.
ಹೌದು.
ಇದರಲ್ಲಿ ಅದು ಕೂಡ ಇರೋದಿಲ್ಲ.
ಇರಲ್ಲ.
ಅಂದ್ರೆ ಒಂದು ಸ್ಪೀಚ್ ಒಂದ್ ಬಿಟ್ರೆ ಅದು ಮೊಗಚೋದು, ಅಂಬೆಗಾಲಿಡೋದು, ಮುಂದೆ ಹೋಗೋದು, ನಡೆಯೋದು ಎಲ್ಲ ನಾರ್ಮಲ್ ಮಕ್ಕಳ ಹಾಗೆ ಇರುತ್ತೆ.
ಹೌದು.
ಹಾಗಾದ್ರೆ ಅವ್ರು ನೀವು ಮೂರು ವರ್ಷದ ಹೊತ್ತಿಗೆ ಗೊತ್ತಾಗತ್ತೆ ಅಂದಾಗ ಏನು ಯಾವ ತರದಿಂದ ಅವ್ರಿಗೆ ಡೌಟ್ ಬರಬೇಕು?
ಹೌದು ಹೌದು.
ಅಂದ್ರೆ ಹೀಗಾಗಿದ್ರಿಂದ ಇದು ಆಟಿಸಮ್ ಇರ್ಬೋದು ಅಂತ ಅವ್ರು ಹೇಗೆ ಅನ್ಕೊಳ್ಬೇಕು?
ಹ್ಮ್ ಹ್ಮ್ ಸೊ ಆಟಿಸಮ್ ಅಲ್ಲಿ ಕೆಲವೊಂದು ಪ್ರಮುಖವಾದ ಕಾಯಿಲೆ ಲಕ್ಷಣಗಳು ಅಂತ ಹೇಳ್ತೀವಲ್ಲ, ಆ ತರದಿದೆ.
ಹ್ಮ್
ಒಂದು ಸೋಷಿಯಲೈಸೇಷನ್ ಅಲ್ಲಿ, ಅಂದ್ರೆ ಬೇರೆ ಅವ್ರ ಜೊತೆ ಹೇಗೆ ಅವರು ಸಂಪರ್ಕ ಮಾಡ್ತಾರೆ, ಸಾಮಾಜಿಕ ಸಂಪರ್ಕ ಅಂತ ಹೇಳ್ತೀವಲ್ಲ ಅಂತದ್ದು.
ಹ್ಮ್ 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 ಹ್ಮ್
ಸೊ ಈ ಮಕ್ಕಳು ಒಬ್ಬೊಬ್ರೇ ಆಟ ಆಡ್ತಾ ಇರ್ತಾರೆ, ಬೇರೆ ಮಕ್ಕಳ ಜೊತೆ ಅಷ್ಟು ಚೆನ್ನಾಗಿ ಆಟ ಆಡೋದಾಗ್ಲಿ, ಹೋಗಿ ಇಂಟ್ರೆಸ್ಟ್ ತೋರ್ಸೋದಾಗ್ಲಿ.
ಹ್ಮ್ ಸೇರ್ಕೊಳಲ್ಲ ಸೇರ್ಕೊಳಲ್ಲ.
ಈಗ ನೀವು ಪಾರ್ಕ್ಗೆಲ್ಲ ಕರ್ಕೊಂಡು ಹೋದ್ರೆ ಮಕ್ಳು ಆಸಕ್ತಿ ತೋರಿಸ್ತಾರೆ ಅಲ್ಲ ಬೇರೆ ಮಕ್ಕಳ ಜೊತೆ ಆಟ ಆಡ, ಇವರು ಅಷ್ಟು ತೋರ್ಸೋದೇ ಇಲ್ಲ, ಒಬ್ಬೊಬ್ಬರೇ ಆಟ ಆಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಆ ಅದು ಒಂದು. ಎರಡನೇದು ಕಮ್ಯುನಿಕೇಶನ್ ಅಂತ ಹೇಳ್ತೀವಲ್ಲ, ಅದರಲ್ಲಿ ಲ್ಯಾಂಗ್ವೇಜ್ ಅಂಡ್ ಕಮ್ಯುನಿಕೇಶನ್.
ಹ್ಮ್
ಸೊ ಅವರ ಮಾತನ್ನೇ ನಿಧಾನ ಆಗ್ಬೋದು, ಅಥವಾ ಕೆಲವು ಮಕ್ಕಳಲ್ಲಿ ಮಾತು ಬಂದ್ಬಿಡುತ್ತೆ, ಇದ್ದಕ್ಕಿದಂಗೆ ಬಿದ್ದೋಗುತ್ತೆ, ರಿಗ್ರೆಷನ್ ಅಂತ ಹೇಳ್ತೀವಿ. ಅಂದ್ರೆ ಎಷ್ಟೋ ವರ್ಷ ಕಲ್ತಿರ್ತಾರೆ, ಒಂದ್ ಒಂದೂವರೆ ಎರಡು ವರ್ಷದವರೆಗೆ ಕೆಲವೊಂದು ಪದಗಳನ್ನ ಮಾತಾಡೋದು ಅಥವಾ ಸೆಂಟೆನ್ಸಸ್ ವಾಕ್ಯಗಳನ್ನ ಮಾತಾಡೋದು ಕಲ್ತಿರ್ಬೋದು, ಇದ್ದಕ್ಕಿದ್ದಂಗೆ ಬಿದ್ದೋಗುತ್ತೆ, ಏನು ಮಾತಾಡ್ದಿರೋ ತರ ಬಿದ್ದೋಗುತ್ತೆ, ಅದನ್ನ ರಿಗ್ರೆಷನ್ ಅಂತ ಹೇಳ್ತೀವಿ, ಅದು ಆಗ್ಬೋದು.
ಓ ಹ್ಮ್ ಅಮ್ಮ ಅಪ್ಪ ಎಲ್ಲ ಕಲ್ತಿರ್ತಾರೆ. ಹಾ. ಹ್ಮ್ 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 ಹ್ಮ್
ಆ ಕಮ್ಯುನಿಕೇಶನ್ ಅಂತ ಅಂದ್ರೆ ಕೆಲವೊಂದು ಮಕ್ಕಳು ಅವ್ರು ಕಲ್ತಿರ್ತಾರೆ ಪದಗಳನ್ನ, ಆದ್ರೆ ಅವ್ರು ಉಪಯೋಗಿಸೋದೇ ಇಲ್ಲ. ಅಂದ್ರೆ ನೀವೇನಾದ್ರೂ ಕ್ವೆಶ್ಚನ್ ಕೇಳಿದ್ರೆ ಮಾತ್ರ ಅದಕ್ಕೂ ಅವ್ರು ಒಂದು ಉತ್ತರ ಕೊಡ್ತಾರೆ ಹೊರತು ಅವ್ರಾಗ ಅವರೇ ಮಾತಾಡಕ್ಕೆ ಆಸಕ್ತಿ ತೋರ್ಸೋದಾಗ್ಲಿ, ಆ ಆ ಪದಗಳು ಅವ್ರಿಗೆ ಗೊತ್ತಿದೆ ಅನ್ನೋದೇ ನಿಮ್ಗೆ ಗೊತ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಆ ತರನೂ ನಾವು ನೋಡ್ತೀವಿ.
ಹ್ಮ್ ಹ್ಮ್
ಒಟ್ನಲ್ಲಿ ಲ್ಯಾಂಗ್ವೇಜ್ ಅಂಡ್ ಕಮ್ಯುನಿಕೇಶನ್ ಅಲ್ಲಿ ಕೂಡ ನಮ್ಗೆ ಡಿಫ್ರೆನ್ಸಸ್ ಇರುತ್ತೆ.
ಹ್ಮ್ ತೊಂದ್ರೆ ತೊಂದರೆ ಇರ್ಬೋದು.
ಹಾ, ಈಗ ಎಷ್ಟೋ ಮಕ್ಳು ನಿಮ್ಗೆ ಎರಡು ವರ್ಷದಷ್ಟೊತ್ತಿಗೆಲ್ಲ ಅವರು ಈವನ್ ಹ್ಯಾಂಡ್ ಜೆಸ್ಚರ್ಸ್ ಅಲ್ಲೆಲ್ಲ ಕಮ್ಯುನಿಕೇಟ್ ಮಾಡ್ತಾರಲ್ಲ, ಏನೋ ಬೇಕಂದ್ರೆ ಹೇಳ್ಕೊಂಡು ಹೋಗೋದು, ಅಲ್ಲಿಗೆ ಹಿಂಗೆ ತೋರ್ಸೋದು, ಆ ತರದ್ದೆಲ್ಲ.
ಹೌದು ಹೌದು ಮಾಡ್ತಾರೆ.
ಅಂಥದ್ದು ಕೂಡ ಇದ್ರಲ್ಲಿ ಇರೋದಿಲ್ಲ.
ಇವ್ರಿಗೆ ಇರಲ್ಲ ಇರಲ್ಲ.
ಐ ಕಾಂಟ್ಯಾಕ್ಟ್ ಕಡಿಮೆ ಇರತ್ತೆ. ಸೊ ಮಗುನ ನೀವು ಮಾತಾಡ್ಸಿದ್ರೆ ನಿಮ್ ಮುಖ ನೋಡ್ಕೊಂಡೇ ಮಾತಾಡಿ, ಎಲ್ಲೋ ನೋಡ್ಕೊಂಡು ರಿಪ್ಲೈ ಕೊಡೋ ತರ ಇರ್- ಇರಬಹುದು.
ಹ್ಮ್ ಹ್ಮ್ ಹ್ಮ್
ಅಥವಾ ಹೆಸರು ಕರೆದ್ರೆ ಆ ಹೆಸರಿಗೆ ಅವರು ತಿರ್ಗೋದೇ ಇಲ್ಲ. ಇವೆಲ್ಲ ನಮ್ಗೆ ಚಿಕ್ಕ ವಯಸ್ಸಲ್ಲಿ ಗೊತ್ತಾಗುತ್ತೆ, ಒಂದೂವರೆ ವರ್ಷದಲ್ಲೆಲ್ಲ.
ಹ್ಮ್ ಬಟ್ ಅದು ಕಿವಿ ಕಿವಿ ಕೇಳದೆ ಇದ್ದಾಗ್ಲೂ ಕೂಡ ಅದು ಗ- ಗಮನ ಕೊಡೋದಿಲ್ಲ. ಆಮೇಲೆ ಇತ್ತೀಚೆಗೆ ಕೊರೋನಾ ಬಂದ್ಮೇಲೆ ಸೋಷಿಯಲೈಸೇಷನ್ ಕಡಿಮೆ ಆಗೋಗ್ಬಿಟ್ಟಿದೆ.
ಹೌದು.
ಆ, ಹಾಗಾಗಿ ಇದನ್ನ ಆ, ನೀವು ಯಾವ ತರ ಡಯಾಗ್ನೋಸ್ ಮಾಡ್ತೀರಿ, ಹೇಗೆ ಮಾಡ್ತೀರಿ, ಅದಕ್ಕೆ ಟ್ರೀಟ್ಮೆಂಟ್ ಏನು ಅಂತ?
ಯೂಶಲಿ ಹಿಯರಿಂಗ್ ಟೆಸ್ಟ್ ಮಾಡ್ತೀವಿ, ಬಟ್ ಹಿಯರಿಂಗ್ ನಾರ್ಮಲ್ ಇರುತ್ತೆ ಆಟಿಸಮ್ ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವ್ರ ಹೆಸರು ಕರೆದಾಗ ಅವ್ರು ತಿರುಗೋದೇ ಇಲ್ಲ, ಅವ್ರದೇ ಒಂದು ವರ್ಲ್ಡ್ ಅಲ್ಲಿ ಇರೋ ತರ.
ನೋಡಲ್ಲ.
ಆಟಿಸಮ್ ಅಂದ್ರೆ ಒಂಥರ ಅವ್ರ ಪ್ರಪಂಚದಲ್ಲಿ ಅವ್ರು ಮುಳುಗೋಗ್ಬಿಟ್ಟಿರ್ತಾರೆ, ಬೇರೆ ಏನೂನು ಅಷ್ಟು ಗೊತ್ತಾಗ್ತಿರಲ್ಲ ಅನ್ನೋ ಹಂಗೆ.
ಹೌದು ಹೌದು. ಹಾ ಹಾ ಗೊತ್ತಾಗಲ್ಲ. ಹ್ಮ್
ಕೆಲವು ಮಕ್ಳಿಗೆ ರಿಪೀಟೆಡ್ ಬಿಹೇವಿಯರ್ಸ್ ಅಂತ ಹೇಳ್ತೀವಿ, ಅಂದ್ರೆ ಕೈ ಎಲ್ಲ ಒಂಥರ ಆಡ್ಸೋದು, ರೌಂಡ್ ರೌಂಡ್ ತಿರ್ಗೋದು, ಅಥವಾ ಈಗ ಆಟ ಸಾಮಾನ್ ಏನಾದ್ರು ಕೊಟ್ರೆ, ಕಾರ್ ಎಲ್ಲ ಕೊಟ್ರೆ ಆ, ಬೇರೆ ಮಕ್ಳು ಹೇಗ್ ಆಡ್ತಾರೆ ಹಾಗ್ ಆಡೋದಿಲ್ಲ, ಬರೀ ಆ ವೀಲ್ಸ್ ನ ತಿರುಗಿಸ್ತಾ ಇರುವಂತದ್ದು, ಫ್ಯಾನ್ ತಿರುಗ್ತಾ ಇದ್ರೆ ನೋಡ್ತಾ ಇರುವಂತದ್ದು, ಯಾವುದೇ ಒಂದು ತಿರುಗೋ ಅಂತ ಆಬ್ಜೆಕ್ಟ್ ನ ಮತ್ತೆ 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 ನೋಡುವಂಥದ್ದು, ಆ ಒಂದೇ ಹಾಡ್ನ ಮತ್ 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 ಮತ್ತೆ ಕೇಳೋದು.
ಹ್ಮ್ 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 ಹ್ಮ್
ಅಥವಾ ಕೆಲವು ಮಕ್ಳಿಗೆ ಎಕೋಲೇಲಿಯಾ ಅಂತಿರುತ್ತೆ. ಈಗ ನಾವೇನಾದ್ರು ಕ್ವೆಶ್ಚನ್ ಕೇಳಿದ್ರೆ ವಾಪಸ್ ಅದೇ ಕ್ವೆಶ್ಚನ್ ಕೇಳ್ತಾರೆ ಅವರು, ಆನ್ಸರ್ ಹೇಳೋದಿಲ್ಲ.
ಹ್ಮ್ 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 ಓಕೆ ಓಕೆ ಹಾ
ಈ ತರದೆಲ್ಲ ನಾವು ಆ, ಈ ಲಕ್ಷಣಗಳಿಂದ ಇದನ್ನ ಡಯಾಗ್ನೋಸ್ ಮಾಡುವಂಥದ್ದು, ಕ್ಲಿನಿಕಲಿನೇ ಡಯಾಗ್ನೋಸ್ ಮಾಡೋದು.
ಹ್ಮ್ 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 ಹ್ಮ್
ಹ್ಮ್. ಕೆಲವೊಂದು ಪರೀಕ್ಷೆಗಳು ಮಾಡ್ತೀವಿ, ಅಂದ್ರೆ ಬೇರೆ ಏನಾದ್ರೂ ಕಾರಣ ಇದೆಯಾ ಅಂತ ರೂಲ್ ಔಟ್ ಮಾಡಕ್ಕೋಸ್ಕರ ಮಾಡ್ತೀವಿ ಹೊರತು.
ಇದಕ್ಕೆ ಚಿಕಿತ್ಸೆ ಏನು? ಹ್ಮ್ ಮಾಡೋದು. ಹ್ಮ್ ಹ್ಮ್ ಚಿಕಿತ್ಸೆ ಏನು ಹಾಗಾದ್ರೆ?
ಚಿಕಿತ್ಸೆ ಚಿಕಿತ್ಸೆ ಬಗ್ಗೆನೂ ತುಂಬಾ ತಪ್ಪು ಕಲ್ಪನೆಗಳಿದೆ ಜನಕ್ಕೆ.
ಹ್ಮ್ ಹ್ಮ್
ಇದು ಮೇನ್ ಆಗಿ ಥೆರಪಿನೇ ಇದಕ್ಕೆ ಚಿಕಿತ್ಸೆ. ಅಂದ್ರೆ speech therapy, occupational therapy, A B A ಅಂತ ಹೇಳ್ತೀವಿ, ಆ ಥರದ್ದು.
ಹ್ಮ್ hmm ಹ್ಮ್ ಹ್ಮ್
ಆ ತುಂಬಾ ಚಿಕ್ಕ ವಯಸ್ಸಲ್ಲೇ ಪಿಕಪ್ ಮಾಡಿ ಕಂಟಿನ್ಯೂಸ್ ಆಗಿ ಅವ್ರಿಗೆ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಅಂದ್ರೆ ಈ ತರದ್ದು ಥೆರಪಿಗೆ ಕರ್ಕೊಂಡು ಹೋಗಿ ಸ್ಪೀಚ್ ಹೇಳ್ಕೊಡೋದು, ಐ ಕಾಂಟ್ಯಾಕ್ಟ್ ಹೇಳ್ಕೊಡೋದು, ಅವರ ಹೆಸರು ಕರೆದಾಗ ತಿರುಗುವಂತದ್ದು ಹೇಳ್ಕೊಡೋದು, ಲ್ಯಾಂಗ್ವೇಜ್ ಹೇಳ್ಕೊಡೋದು, ಆ ತರ ತುಂಬಾ ಟ್ರೈನಿಂಗ್ ಇಂದಾನೇ ಇದನ್ನ ನಾವು ಇಂಪ್ರೂವ್ ಮಾಡಕ್ ಆಗೋದು.
ಹ್ಮ್ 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 ಹ್ಮ್
ಕೆಲವರು ಮೆಡಿಸಿನ್ ಕೊಟ್ಬಿಡಿ ಅಂತ ಹೇಳ್ತಾರೆ, ಅಂತ ಮೆಡಿಸಿನ್ಸ್ಗೆಲ್ಲ ಏನು ಇದ್ರಲ್ಲಿ ಅಷ್ಟು ರೋಲ್ ಇಲ್ಲ. ಯಾವಾಗ ಮೆಡಿಸಿನ್ ಕೊಡ್ತೀವಿ ಅಂದ್ರೆ ಸಿಕ್ಕಾಪಟ್ಟೆ ಕೋಪ ಗೀಪ ಇದ್ರೆ.
ಅಂದ್ರೆ ಚಿಕಿತ್ಸೆ ಕೊಡೋರು ಚಿಕಿತ್ಸೆ ಕೊಡೋರು ತಂದೆ ತಾಯಿಗಳು ಪ್ರಯತ್ನ ಮಾಡಿ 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 ಆ ಮಗುನ ಸರಿ ದಾರಿಗೆ ತರ್ಬೇಕೆ ಹೊರತಾಗಿ ಔಷಧಿಗಳಿಂದ ಆಗಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಿ, ಹೌದಾ?
ಹಾ, ಅಂದ್ರೆ ಇದಕ್ಕೆ ಅಂತ ಥೆರಪಿಸ್ಟ್ ಇರ್ತಾರೆ. ಆಟಿಸಮ್ ಸೆಂಟರ್ಸ್ ಅರ್ಲಿ ಇಂಟರ್ವೆನ್ಷನ್ ಅಂತ ಆರು ವಯಸ್ಸಿನ ಮುಂಚೆನೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದು.
ಹ್ಮ್
ಸೊ ಎಷ್ಟೋ ಸೆಂಟರ್ಸ್ ಇದೆ ಆಟಿಸಮ್ ನ ಟ್ರೀಟ್ ಮಾಡಕ್ಕೆ, speech centers, O T centers, ಆ ತರ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಕರ್ಕೊಂಡು ಹೋಗಿ ಯಾರು ಈ ತರ ತಜ್ಞರು ಇರ್ತಾರೋ ಅವರಿಂದ ರಿಪೀಟೆಡ್ ಆಗಿ ವರ್ಷಾನ್ಗಟ್ಲೆ ಥೆರಪಿ ಮಾಡಿಸಿದ್ರೆ ನಮ್ಗೆ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ.
ಹ್ಮ್ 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 ಆಹಾರದಲ್ಲಿ ಆಹಾರದಲ್ಲಿ ಏನಾದ್ರೂ ವ್ಯತ್ಯಾಸ ಆಗ್ಬೇಕಾಗತ್ತಾ?
ಬಟ್ ಅದೇ ತುಂಬಾ ಮಾತ್ರೆ ಕೊಟ್ಬಿಟ್ಟು ಸರಿ ಮಾಡ್ಬಿಡೋದು ಅಥವಾ
ಏನಾದ್ರೂ ಪ್ರಿವೆನ್ಷನ್ ಮಾಡ್ಬೇಕಾಗತ್ತಾ?
ಅಂತ ಏನು ಎವಿಡೆನ್ಸ್ ಇಲ್ಲ ಬೇರೆ.
ಅಲ್ಲ, ಈಗ ಹೈ ಶುಗರ್ ಇರೋದು, ಚಾಕ್ಲೇಟ್ಗಳು ಅಥವಾ ಶುಗರ್ ಇರೋದು ಅದ್ರ ಆಕ್ಟಿವಿಟಿಗಳನ್ನ ಜಾಸ್ತಿ ಮಾಡುತ್ತಲ್ಲ, ಅಂತದೇನಾದ್ರೂ ಪ್ರಿವೆಂಟ್ ಮಾಡ್ಬೇಕಾಗತ್ತಾ ಅಂತ?
ಅದು ಸ್ವಲ್ಪ ಹೈಪರ್ ಆಕ್ಟಿವಿಟಿಗೆ, ಬಟ್ ಆಟಿಸಮ್ ಪರ್ಸೆ ಏನು ಅದರಿಂದ ಕ್ಯೂರ್ ಆಗುತ್ತೆ ಅನ್ನೋ ತರ ಎವಿಡೆನ್ಸ್ ಏನು ಇಲ್ಲ ಅಷ್ಟು. ಕೆಲವು ಸ್ಟೆಮ್ ಸೆಲ್ ಥೆರಪಿಯಿಂದ ಸರಿ ಮಾಡ್ಬಿಡ್ತೀವಿ ಅಂತೆಲ್ಲ ಹೇಳಿ ಲಕ್ಷಾಂತರ ರೂಪಾಯಿ ಎಲ್ಲ ತಗೋತಾರೆ.
ಹ್ಮ್ ಹ್ಮ್
ಆಕ್ಚುಲಿ ಅದರಿಂದ ಎಲ್ಲ ಏನೂ ಗುಣ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಟ್ರೈನಿಂಗೇ ಮಾಡಿ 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 ನಾವು.
ಹ್ಮ್ ಹ್ಮ್ ಆದ್ರೆ ಈ ಮಕ್ಕಳು ಓದೋದ್ರಲ್ಲಿ ಇರದೇ ಇದ್ರು ಕೂಡ ಇನ್ನು ಯಾವ್ದ್ರಲ್ಲೂ ಇಂಪ್ರೂವ್ ಚೆನ್ನಾಗಿರ್ಬೋದು, ಪೇಂಟಿಂಗ್ ನಲ್ಲೋ, ಡ್ರಾಯಿಂಗ್ ನಲ್ಲೋ ಅಥವಾ ಸಿಂಗಿಂಗ್ ನಲ್ಲೋ, ಡಾನ್ಸಿಂಗ್ ನಲ್ಲೋ. ಹಾಗಾಗಿ ಅವ್ರಿಗೆ ಆ, ಎಲ್ಲಾ ಬ್ರೈನ್ ಡೆವಲಪ್ಮೆಂಟು ಏನು ಪ್ರಾಬ್ಲಮ್ ಆಗಿರೋದಲ್ಲ, ಕೆಲವು ಕಡೆಗೆ ಇಂಪ್ರೂವ್ಮೆಂಟ್ ಇರುತ್ತೆ ಅಲ್ವಾ?
ಹಾ, ಓದೋದ್ರಲ್ಲಿ ಆ, ಓದೋದ್ರಲ್ಲಿ ಕಡಿಮೆ ಇರ್ತಾರೆ ಅಂತ ಏನು ಇಲ್ಲ.
ಅದನ್ನ ಆ ಪ್ರತಿಭೆನ ಹಾ ಹ್ಮ್ ಹ್ಮ್
ಇನ್ಫ್ಯಾಕ್ಟ್ I Q ಅಂತ ನಾವೇನ್ ಹೇಳ್ತೀವಲ್ಲ ಮ್ಯಾಮ್, ಇಂಟೆಲಿಜೆನ್ಸ್ ಅಂತ, ಇಂಟೆಲಿಜೆನ್ಸ್ ಎಲ್ಲಾ ಆಟಿಸಮ್ ಮಕ್ಳಿಗೂ ಕಡಿಮೆ ಏನಿರೋದಿಲ್ಲ, ಕೆಲವ್ರಿಗೆ ಮಾತ್ರ ಕಡಿಮೆ ಇರುತ್ತೆ.
ಹ್ಮ್ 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 ಕೆಲವು ಮಾಡೋಕೆ ಓಕೆ ಓಕೆ ಬಹಳ ಬ್ರಿಲಿಯಂಟ್ ಆಗಿರ್ತಾರೆ.
ಸುಮಾರು ಜನ ಆಟಿಸಮ್ ಮಕ್ಳಿಗೆ ಇಂಟೆಲಿಜೆನ್ಸ್ ನಾರ್ಮಲ್ ಇರುತ್ತೆ ಅಥವಾ ಇನ್ನು ಜಾಸ್ತಿನೂ ಇರುತ್ತೆ.
ಹ್ಮ್ ಹ್ಮ್
ಕೆಲವ್ರಿಗೆ ಹೈ I Q ಇರುತ್ತೆ. ಅಂದ್ರೆ ಯಾವ್ದೋ ತುಂಬಾ ಚೆನ್ನಾಗಿ ಮ್ಯಾಥ್ಸ್ ಮಾಡುವಂಥದ್ದು ಅಥವಾ ತುಂಬಾ ಚೆನ್ನಾಗಿ ಮೆಮರಿ ಇರುವಂತದ್ದು, ಇನ್ನೇನೇನೋ ಆಸ್ಟ್ರಾಲಜಿ ಬಗ್ಗೆ, ಆಸ್ಟ್ರೋನಮಿ ಬಗ್ಗೆ ತಿಳ್ಕೊಳ್ಳುವಂಥದ್ದು, ಆ ತರದೆಲ್ಲ ಕೆಲವೊಂದು ಸಬ್ಜೆಕ್ಟ್ಸ್ ಅಲ್ಲಿ ವಿಶೇಷವಾದಂತ ಶಕ್ತಿ ಇರೋ ಮಕ್ಳುನು ನಾವು ನೋಡ್ತೀವಿ.
ಓಕೆ ಹ್ಮ್ ಹ್ಮ್
ಸೊ ನಾರ್ಮಲ್ I ಕ್ಯೂ ಇರುತ್ತೆ.
ನೋಡ್ತೀವಿ. ಓಕೆ
ಮಹಾ ಬಹಳ ಜನ ಮಕ್ಳಿಗೆ ಅವರು ನಾರ್ಮಲ್ ಸ್ಕೂಲ್ಗೆ ಹೋಗ್ಬೋದು ಆಕ್ಚುಲಿ.
ಓಕೆ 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 ಹಾಗಾದ್ರೆ ಈಗ ಅವ್ರಿಗೆ ಆ, ಇನ್ನೊಂದ್ ಮಗು ಆಗ್ಬೇಕು ಅಂತಂದ್ರೆ ಬೇಡಪ್ಪ ಅನ್ನೋದು ತಪ್ಪ? ಅದ್ ಯಾಕಂದ್ರೆ ಆ ಎರಡನೇ ಮಗುಗೂ ಇದೇ ಬರುತ್ತೆ ಅನ್ನೋದು ಸುಳ್ಳಲ್ವಾ?
ನೂರಕ್ ನೂರ್ ಭಾಗ ಬರುತ್ತೆ ಅಂತ ಇಲ್ಲ, ಸ್ವಲ್ಪ ರಿಸ್ಕ್ ಜಾಸ್ತಿ ಇರ್ಬೋದು, ಒಂದ ಐದು ಹತ್ತು ಪರ್ಸೆಂಟ್ ಜಾಸ್ತಿ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಹಂಗಂತ ಬಂದೇ ಬರುತ್ತೆ ಅಂತ ಏನಿಲ್ಲ.
ಹ್ಮ್ ಹ್ಮ್
ಕೆಲವೊಂದು ಜೆನೆಟಿಕ್ ಟೆಸ್ಟ್ ಮಾಡ್ತೀವಿ ತಂದೆ ತಾಯಿಗೆ, ಎಲ್ಲ ನಾರ್ಮಲ್ ಇದ್ರೆ ಅವ್ರು ಎರಡನೇ ಮಗು ಮಾಡ್ಕೋಬಹುದು.
ಹ್ಮ್ ಹ್ಮ್
ಆತರ ಎರಡನೇ ಮಗುಗೂ ಆಟಿಸಮ್ ಬಂದೇ ಬರುತ್ತೆ ಅಂತ ಏನು ರೂಲ್ ಇಲ್ಲ.
ಹ್ಮ್ ಓಕೆ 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 ತುಂಬಾ ತುಂಬಾ ಧನ್ಯವಾದಗಳು ಲಕ್ಷ್ಮಿ ಅವರೇ. ಎಷ್ಟು ಸರಳವಾಗಿ ತಿಳಿಸ್ಕೊಟ್ರಿ. ಬಹುಶಃ ನಮ್ಮ ವೀಕ್ಷಕರಿಗೆ ಮನಸ್ಸಿನಲ್ಲಿ ಯಾವುದೇ ಗೊಂದಲಗಳು ಇಲ್ಲ ನಿಮ್ಮ ಮಾತು ಕೇಳಿದ ಮೇಲೆ ಅಂತ ಅನ್ಕೊಂಡಿದ್ದೀನಿ. ಧನ್ಯವಾದಗಳು.
ಧನ್ಯವಾದ.